Dharmapeetha.
ಕೆಲವೊಂದು ಇನ್ಫಾರ್ಮೇಷನ್ ಏನಕ್ಕೆ ಕೊಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅದು ಆ್ಯಕ್ಚುಲಿ ಕ್ಯಾನ್ಸರ್ ಗೆಡ್ಡೆ ಓಡಾಡುತ್ತಂತೆ, ಮುಟ್ಕೊಂಡ್ರೆ ಬಾಡಿಲಿ ಮೂಮೆಂಟ್ ಇರುತ್ತೆ. ಮತ್ತು ಇನ್ನೊಂದು, ಅದು ನೋವು ಬರಲ್ಲ. ಯಾವ ಪೇಷಂಟು ಏನೇ ಆದರೂ ಕ್ಯಾನ್ಸರೇ ಅಂತ ಅನ್ಕೊಂಡ್ಬಿಡ್ಬಾರ್ದು ಅಥವಾ ನೆಗ್ಲೆಕ್ಟು ಮಾಡಬಾರ್ದು.
ಯಾವ ಆಸ್ಪತ್ರೆ ಅಂದ್ರೆ ಆಸ್ಪತ್ರೆ ಬಗ್ಗೆನೂ ಸ್ವಲ್ಪ ಹೇಳಿ, ವೀಕ್ಷಕರಿಗೆ ಗೊತ್ತಾಗ್ಲಿ.
Shankara cancer hospital, Chamarajpet sir. Shankara ಬಗ್ಗೆ ಹೇಳಬೇಕು ಅಂದರೆ ತುಂಬ ಒಂದು ರೀತಿ ನನಗೆ ಸಂತೋಷ ಆಗುತ್ತೆ. ಯಾಕಂದರೆ ಇದು ನೋಡಿ, ಎಲ್ಲರೂ ಗಮನ ಇಟ್ಟು ಕೇಳಿ. ನೀವು ಬೇರೆ ಯಾವುದೇ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಹೋದ್ರು, ನನ್ನ ಹೆಸರು ಹೇಳಲ್ಲ, ಮಿನಿಮಮ್ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂದರೆ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಲಕ್ಷದವರೆಗೂ ಮಾಡ್ತಾರೆ. ನಿಮಗೆ ಇನ್ಶೂರೆನ್ಸ್ ಇದೆಯಾ ಬಿಟ್ಟಿದೆಯಾ ಅದು ಸೆಕೆಂಡ್ರಿ. ಅಷ್ಟು ದುಡ್ಡು ನೀವು ಅಲ್ಲಿ ಕಟ್ಟಲೇಬೇಕು. ಒಂದೊಂದು ಕೀಮೋಗೂ ಒಂದು ಲಕ್ಷ ಒಂದೂವರೆ ಲಕ್ಷ ಇರುತ್ತೆ, ಒಂದೂವರೆ ಲಕ್ಷನೇ ಚಾರ್ಜ್ ಮಾಡೋದು. ಬಟ್ ಇಲ್ಲ, ಆ ಥರ ಅಲ್ಲ. ಆ ಸಂಸ್ಥೆ ಒಂದು ರೀತಿಯಲ್ಲಿ ಫಂಡಿಂದ ನಡೀತಾ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಚಾಮರಾಜಪೇಟೆ ಶಂಕರ ಮಠ ಪ್ರಿಮಿಸಸ್ಸಲ್ಲಿದೆ. ಶಂಕರ ಮಠದಿಂದ ಜಾಗ ಕೊಟ್ಟಿದ್ದಾರೆ, ಅದಕ್ಕೆ ಅಂತಲೇ ಒಂದು ಟ್ರಸ್ಟನ್ನು, ಮ್ಯಾನೇಜಿಂಗ್ ಟ್ರಸ್ಟನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ರೀಸನಬಲ್ ಚಾರ್ಜಸ್ ಇರುತ್ತೆ, ಯಾವ ಟೈಅಪ್ಪು ಇಲ್ಲ, ಇನ್ಶೂರೆನ್ಸ್ ಕವರೇಜ್ ನೀಟಾಗಿ ಆಗತ್ತೆ. ಜೊತೆಯಲ್ಲಿ ಪ್ರೈಸಸ್ ಕಡಿಮೆ ಇರೋದ್ರಿಂದ ಅವ್ರು ಇನ್ಯಾವ ಡಿಸ್ಕೌಂಟು ಕೊಡಲ್ಲ. ಆದರೆ ನಮ್ಮ ದುಡ್ಡು ಅಲ್ಲಿ ಹೋಗೋದು ಮತ್ತು ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ ಬರೋ ರೋಗಿಗಳಿಗೇನೆ ಅದು ಖರ್ಚು ಮಾಡ್ತಾರೆ.
ದುಡ್ಡು ಬಹಳ ಖರ್ಚಾಗುತ್ತೆ ಅಂತ ಹೇಳಿದ್ರಿ, ನೀವು ಹೇಗೆ ಮ್ಯಾನೇಜ್ ಮಾಡಿದ್ರಿ? ಈಗ ನೀವು ಹೇಗಿದ್ದೀರಿ?
ಅದೇ ಸರ್, ನಮಗೆ ಬೇರೆ ಜ ಇದಕ್ಕೆ ಹಾಸ್ ಏನು ಹಾಸ್ಪಿಟಲ್ಸ್ಗಾಗಲಿ, ಕ್ಯಾನ್ಸರ್ ಹಾಸ್ಪಿಟಲ್ಸ್ಗಾಗಲಿ ಬೇ ಅಥವಾ ಬೇರೆ ಇನ್ನೆಲ್ಲಾದರೂ ಹೋಗಿದ್ದಿದ್ರೆ ಲ್ಯಾಕ್ಸ್ ಟುಗೆದರ್ ಆಗಿರೋದು. ಬಟ್ ಇಲ್ಲಿ ರೀಸನಬಲ್ಲಾಗಿ ಚಾರ್ಜಸ್ ಇದ್ದಿದ್ದರಿಂದ ನಾವು ಯಾವ ಡಿಸ್ಕೌಂಟು ಕೊಡಲೂ ಇಲ್ಲ, ಅವರು ನಾವು ಕೇಳಲೂ ಇಲ್ಲ. ಇನ್ಶೂರೆನ್ಸ್ ಕವರೇಜ್ ಆಯಿತು. ಇನ್ಶೂರೆನ್ಸ್ ಹೆಲ್ತ್ ಇನ್ಶೂರೆನ್ಸ್ ಕವರೇಜು, ಮಾಮೂಲಿ ಇನ್ಶೂರೆನ್ಸ್ ಅಲ್ಲ. ಸೊ ಇದು ಒಂದು ಅವೇರ್ನೆಸ್. ನೀವು ಎಲ್ಲರೂ ಒಂದು ಫ್ಯಾಮಿಲಿ ಹೆಲ್ತ್ ಇನ್ಶೂರೆನ್ಸ್ ತೊಗೊಳ್ಳೋದನ್ನು ಮರಿಬೇಡಿ. ನಾನು ಯಾರು ವೀಕ್ಷಕರಿದ್ದಾರೆ ಅವ್ರು ಎಲ್ಲರಿಗೂ ಹೇಳ್ತಿರೋದು. ಇನ್ನೊಂದು, ಈ ಹೆಲ್ತ್ ಇನ್ಶೂರೆನ್ಸಲ್ಲಿ ಎಲ್ಲವುದೂ ಕವರ್ ಆಗಲ್ಲ, ಚಿಕ್ಕ ಪುಟ್ಟ ಏನಿರುತ್ತೆ ಅದೆಲ್ಲ ಸ್ವಲ್ಪ ನಾವು ಕೈಯಿಂದ ಕಟ್ಟಬೇಕಾಗತ್ತೆ. ಬಟ್ it is affordable ಅನ್ನೋದು ನನ್ನ ಒಂದು ನಂಬಿಕೆ. ನಮಗೆ ಹೇಳ್ಕೊಳ್ಳುವಂಥ ತೊಂದರೆ ಏನಾಗಲಿಲ್ಲ. ಜೊತೆಗೆ ನಮಗೆ ಕೆಲವರು ಸ್ಪಾನ್ಸರು ಮಾಡಿದ್ರು. ಅಂದರೆ ಈಗ ಕೀಮೋ ಆದಾಗ ಒಂದು ಕೀಮೋಗೂ ಇನ್ನೊಂದು ಕೀಮೋಗೂ three day three weeks time ಇರುತ್ತೆ. ಅದರಲ್ಲಿ ಅವರು ನಮಗೆ ಪ್ಲೇಟ್ಲೆಟ್ಸ್ ಕೌಂಟ್ಸ್ ಜಾಸ್ತಿ ಇರಬೇಕು. ಪ್ಲೇಟ್ಲೆಟ್ಸ್ ಕೌಂಟ್ ಜಾಸ್ತಿ ಇದ್ದರೆ ಮಾತ್ರ ನೆಕ್ಸ್ಟ್ ಕೀಮೋ ಕೊಡೋದು. ನಾಳೆ ಕೀಮೋ ಇದೆ ಅಂದರೆ ಇವತ್ತು ಅವ್ರು ಬ್ಲಡ್ ಟೆಸ್ಟಿಗೆ ಬರೋಕ್ಕೆ ಹೇಳ್ತಾರೆ, ಪ್ಲೇಟ್ಲೆಟ್ಸ್ ಕೌಂಟ್ ಚೆಕ್ ಮಾಡ್ತಾರೆ. ಹಾಗಾಗಿ ಪ್ಲೇಟ್ಲೆಟ್ಸ್ ಕೌಂಟ್ಸ್ ಜಾಸ್ತಿ ಆಗೋಕ್ಕೆ ಪಪಾಯ ತಿಂತಾ ಇದ್ದೆ, ಅದನ್ನೊಬ್ರು ಸ್ಪಾನ್ಸರ್ ಮಾಡೋರು. ಮತ್ತು ಸ್ವಲ್ಪ ಹಾಲು, ಹಣ್ಣು, ಒಳ್ಳೆ ಫುಡ್ಡು, ಡಯಟಿಷಿಯನ್ ಏನು ಹೇಳ್ತಾರೆ ಅದನ್ನು ತೊಗೊಳ್ಳೋ ಕೆಲವರೆಲ್ಲ ಸ್ಪಾನ್ಸರ್ ಮಾಡಿದ್ರು. ಬಟ್ ನಾನು ಹೇಳೋದೇನೆಂದರೆ, ಕ್ಯಾನ್ಸರು ದುಬಾರಿ ರೋಗನೇ ಆದರೂ ನೀವು ಶಂಕರಾದಲ್ಲಿ ಹೋದಾಗ ಹೆಚ್ಚು ಖರ್ಚು ನಮಗಾಗಲಿಲ್ಲ. ಮತ್ತು ಇನ್ನೊಂದು ಸ್ವಲ್ಪ ಪ್ರಾಪರ್ ಪ್ಲ್ಯಾನಿಂಗ್ ಅಂದರೆ ಇನ್ಶೂರೆನ್ಸು ಮತ್ತು ಸ್ಪಾನ್ಸರಿಂಗ್ ಸ್ವಲ್ಪ ಮಟ್ಟಿಗೆ ಇದ್ದಿದ್ದರಿಂದ ನಮಗೇನಂಥ ಬರ್ಡನ್ ಏನಾಗಲಿಲ್ಲ ಅಂತ ಹೇಳ್ಬೋದು.
ಈಗ ಹೇಗಿದ್ದೀರಿ?
ಈಗ ಚೆನ್ನಾಗಿದ್ದೀನಿ ಸರ್. ಸರ್ಜರಿ ಆಯಿತು, ಒನ್ ಮಂತ್ ಆಯಿತು. ಸರ್ಜರಿ ಆದ ತ್ರೀ ವೀಕ್ಸ್ ಆದಮೇಲೆ ಮತ್ತೆ ನನಗೆ ಸ್ಕ್ಯಾನಿಂಗ್ ಮಾಡಿದ್ರು, ಮಾಡಿಬಿಟ್ಟು ರೇಡಿಯೇಷನ್ ಶುರು ಮಾಡಿದ್ರು. ರೇಡಿಯೇಷನ್ ಶುರುವಾಗಿದೆ. ಅದ್ರ ರೇಡಿಯೇಷನ್ ಕೊಡ್ತಾರೆ, ಎರಡು ಮೂರು ಟೆಕ್ನಿಕ್ ಇದೆ. ಯಾಕೆಂದ್ರೆ ನನಗೆ ಲೆಫ್ಟ್ ಬ್ರೆಸ್ಟ್ ಬಂದಿದ್ದರಿಂದ ಅಲ್ಲಿ ಹಾರ್ಟ್ ಇದೆ, ಅವ್ರು ರೇಡಿಯೇಷನ್ ಕೊಡೋದು ಹಾರ್ಟ್ಗೆ ಲಂಗ್ಸ್ಗೆ ಹೋಗೋ ಚಾನ್ಸಸ್ ಇದೆ ಅಂದರು. ಸೊ ಅದು ಉಸಿರು ಬಿಗಿ ಹಿಡಿದು, ಜಸ್ಟ್ ಲೈಕ್ ಪ್ರಾಣಾಯಾಮದಲ್ಲಿ ನಾವು ಹೇಗೆ ಮಾಡ್ತೀವಿ ಹಾಗೆ ಉಸಿರನ್ನ ಬಿಗಿ ಹಿಡಿದು ರೇಡಿಯೇಷನ್ ಕೊಡೋ ಒಂದು ಟೆಕ್ನಿಕ್ಕನ್ನು ಹೇಳಿದ್ದಾರೆ. ಅದನ್ನೇ ಆಪ್ಟ್ ಮಾಡ್ಕೊಂಡಿದ್ದೀವಿ. ಒಂಚೂರು ಕಾಸ್ಟ್ಲಿ, ಬಟ್ ಅದನ್ನು ಆಪ್ಟ್ ಮಾಡ್ಕೊಂಡಿದ್ದೀವಿ. ಅದನ್ನು ಕೊಡ್ತಾ ಇದ್ದಾರೆ. ಅದೇನು ಒಂದು ಟೆನ್ ಮಿನಿಟ್ಸ್ ಇರುತ್ತೆ. ಒಂದು ಇಪ್ಪತ್ತೇಳು ದಿನ ಹೇಳಿದ್ದಾರೆ ನನಗೆ. ಈಗಾಗಲೇ ಟೂ ವೀಕ್ಸ್ ಆಗಿದೆ. Weekly five days, Monday to Friday. ಈಗಾಗಲೇ ಟೂ ವೀಕ್ಸ್ ಆಗಿದೆ. ಈಗ ಥರ್ಡ್ ವೀಕ್ ನಡೀತಾ ಇದೆ. ಇದೆಲ್ಲ ಆದಮೇಲೆ ಅವರು ಮತ್ತೆ ನಮ್ಮ ಸರ್ಜನ್ ಏನಿದೆ ಅವ್ರ ಹತ್ರ ಕಳಿಸ್ತಾರೆ. ಜೊತೆಗೆ ನಮ್ಮ ಕೀಮೋಥೆರಪಿ ಡಾಕ್ಟರ್ ಹತ್ರ ಜೆನೆಟಿಕ್ ಟೆಸ್ಟ್ ಅವರೇ ಬರ್ಕೊಟ್ಟಿದ್ದು. ಅವರು ನೆಗೆಟಿವ್ ಬಂದಿದೆ ನನಗೆ, ಅಲ್ಲಿ ಹೋಗಿ ಅಂತಾರೆ, ಅವ್ರು ಟ್ಯಾಬ್ಲೆಟ್ಸ್ ಬರ್ಕೊಡ್ತಾರೆ, ಅದನ್ನು ತೊಗೋಬೇಕಾಗತ್ತೆ ಎಷ್ಟು ದಿನ ಹೇಳಿದ್ರಷ್ಟು. ಆಮೇಲೆ ಸರ್ಜನ್ ಹತ್ರ ಹೋಗಬೇಕಾಗತ್ತೆ, ಕನ್ಸಲ್ಟೆಂಟ್ ಏನಿದ್ರು ಅವ್ರ ಹತ್ರ. ಆಮೇಲೆ ಅವ್ರು ಹೇಗೆ ಹೇಳ್ತಾರೆ ಹಾಗೆ ಮೋಸ್ಟ್ಲಿ ಸಿಕ್ಸ್ ಮಂತ್ಸ್ ಒಂದು ಚೆಕಪ್ ಇರ್ಬೋದು, ಒಂದು ಟೂ ತ್ರೀ ಇಯರ್ಸ್ ಆಗಿರುತ್ತೆ. ಆಮೇಲೆ ಆನ್ಯಲ್ ಚೆಕಪ್ ಇರುತ್ತೆ ಅಂತ ಕಾಣುತ್ತೆ.
ಕ್ಯಾನ್ಸರ್ ಔಷಧಿಗಳು ಬಹಳ ದುಬಾರಿ ಅಂತ ಕೇಳಿದ್ದೀನಿ. ದುಡ್ಡಿರೋರು ಫಾರಿನ್ಗೆಲ್ಲ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಗುಣ ಆಗಿ ಬರ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ ಬಡವರು ಇದನ್ನೆಲ್ಲ ಸರಿ ತೂಗ್ಸೋದು ಸ್ವಲ್ಪ ಕಷ್ಟ ಅಲ್ವಾ?
ಸರ್, ಇದನ್ನು ನಾವು ಹಾಸ್ಪಿಟಲ್ಗಳನ್ನೇ ಕೇಳಬೇಕು. ಯಾಕಂದ್ರೆ ಫಾರ್ಮಸಿ ನೋಡಿ, ಕೆಲವು ಮೆಡಿಸಿನ್ಸ್ ಈವನ್ ಕ್ಯಾನ್ಸರಿಗೆ ಕೊಡೋ ಸೈಡ್ ಎಫೆಕ್ಟಿಗೆ ಕೊಡೋ ಮೆಡಿಸಿನ್ಸ್ ಸಹಿತ ಆಚೆ ಕಡೆ ಸಿಗಲ್ಲ. ಅಂದರೆ ವಿತೌಟ್ ಪ್ರಿಸ್ಕ್ರಿಪ್ಷನ್ ಯಾರೂ ಕೊಡೋದಿಲ್ಲ. ಹಾಗಾಗಿ ಇದನ್ನು ನಾವು ಫಾರ್ಮಸಿ ಒಂದು ಏನು ಇಟ್ಕೊಂಡಿರ್ತಾರೆ ಅವ್ರನ್ನ ಕೇಳಬೇಕು. ಮೋಸ್ಟ್ಲಿ ಜನರಿಕ್ ಮೆಡಿಸಿನ್ಸು ಇರ್ಬೋದು. ಅಂದರೆ ಆ ಫಾರ್ಮುಲಾ, ಸಕ್ಸಸ್ಫುಲ್ ಫಾರ್ಮುಲಾ ತೊಗೊಂಡು ಮಾಡಿರೋ ಅಂಥದ್ದು ಒರ್ಜಿನಲ್ಲೇ, ಆದರೆ ಒರ್ಜಿನಲ್ ಕಂಪನಿಯಿಂದ ಪೇಟೆಂಟ್ ಆಗಿರೋದು ತೊಗೊಂಡಿರ್ತಾರೆ. ಈ ಥರ ಕೆಲವೆಲ್ಲ ಇದೆ, ಅದ್ರ ಬಗ್ಗೆ ಎಲ್ಲ ಗಮನ ಕೊಡಬೇಕು. ಆಮೇಲೆ ಇನ್ನೊಂದು, ನಾನು ಈಗಾಗಲೇ ಹೇಳ್ದಾಗೆ ನಮ್ಮ ಸುಧಾ ನಾರಾಯಣ ಮೂರ್ತಿಯವರು ಸರ್ವಿಕಲ್ ಕ್ಯಾನ್ಸರ್ಗೆ ಒಂದು ಏನಿದೆ ವ್ಯಾಕ್ಸಿನನ್ನು ಕಂಡುಹಿಡಿದಿದ್ದಾರಲ್ಲ ಸೈಂಟಿಸ್ಟ್ಗಳು, ಅದನ್ನು ಎಲ್ಲ ಹೆಣ್ಮಕ್ಳಿಗೂ ಫ್ರೀಯಾಗಿ ಕೊಡಬೇಕು ಅಂತ ಒಂದು ಪಾರ್ಲಿಮೆಂಟಲ್ಲಿ ಮಾತಾಡಿದ್ದು ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿತ್ತು. ಅದು ಒಳ್ಳೆ ಸ್ವಾಗತಾರ್ಹ ನಿರ್ಧಾರ. ಹಾಗೆ ನಾನು ಹೇಳೋದು ಗೌರ್ಮೆಂಟ್ಗೆ, ಈ ಥರ ಸರ್ವಿಕಲ್ ಕ್ಯಾನ್ಸರ್ ಒಂದೇ ಅಲ್ಲ, ಇನ್ನೂ ಯಾವ್ಯಾವ ಕ್ಯಾನ್ಸರ್ಗೆ ವ್ಯಾಕ್ಸಿನ್ಗಳು ಬಂದಿದೆ ಅದು ಕೊಡುವಂಥದ್ದನ್ನೆಲ್ಲ ಫ್ರೀಯಾಗಿ ಗೌರ್ಮೆಂಟಿಂದನೇ ಕೊಟ್ಬಿಟ್ರೆ ವಾಸಿ. ಆವಾಗ ಮುಂದೆ ಬಂದ್ರೂ ಈ ಮೆಡಿಸಿನ್ಸ್ಗೆ ಅಂತ ಸುರಿಯೋದು ಅಲ್ಲಿ ಸ್ವಲ್ಪ ಸೇವ್ ಆಗ್ಬೋದು ಅನ್ನೋ ನನ್ನ ಒಂದು ಅಭಿಪ್ರಾಯ. ಬಟ್ ಮೆಡಿಸಿನ್ಸ್ ಬಗ್ಗೆ ಅದು ಗೌರ್ಮೆಂಟು ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು, ಈ ಸಿಪ್ಲಾ ಅವೆಲ್ಲ ಕ್ಯಾನ್ಸರ್ ಬೇಸ್ಡ್ ಡ್ರಗ್ಸೇ ಮಾಡ್ತಿರೋದು ಅಂತಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಅದು ಕಾಮನ್ ಪೀಪಲ್ಗೆ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಅದು ಫಾರ್ಮಸಿ ಒಂದು ಪೀಪಲ್ ಎಲ್ಲಿ ಪ್ರೊಡಕ್ಷನಲ್ಲಿ ಇರ್ತಾರೆ ಮ್ಯಾನುಫ್ಯಾಕ್ಚರಿಂಗಲ್ಲಿ, ಅವ್ರನ್ನ ಕೇಳಿದ್ರೆ ಸ್ವಲ್ಪ ಇದ್ರ ಬಗ್ಗೆ ಗೊತ್ತಾಗುತ್ತೆ ಸರ್.
ಒಬ್ಬ ವ್ಯಕ್ತಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾದ ತಕ್ಷಣ ತುಂಬಾ ಜನ ಸಲಹೆ ಕೊಡಕ್ ಬಂದ್ಬಿಡ್ತಾರೆ. ಅಲ್ಲಿ ಹೋಗು, ಇಲ್ಲಿ ಹೋಗು, ಅದನ್ ಮಾಡು, ಇದನ್ ಮಾಡು, ಅದನ್ ತಗೋ, ಇದನ್ ತಗೋ ಅಂತ. ಅದೇನ್ ತಪ್ಪಲ್ಲ, ಆದ್ರೆ ಎಲ್ಲ ಒಂದ್ ಕಡೆಗೆ ಅವ್ರ ಓವರ್ ರಿಯಾಕ್ಷನ್ ಈ ಪೇಷಂಟ್ಗೆ ಗಾಬರಿ ಮಾಡ್ಬೋದಾ ಅಂತ, ಹೆದರ್ಕೊಂಡ್ಬಿಡ್ಬೋದಾ ಅಂತ ಪೇಷಂಟ್. ನಿಮಗೆ ಹೇಗೆ ಅನುಭವ ಆಯ್ತು?
ಹೌದು ಸರ್, ಆಗ್ದಲೇ ಏನು ನನಗೆ ಕ್ಯಾನ್ಸರ್ ಅಂತ ಗೊತ್ತಾಗ್ತಿದ್ದಂಗೆ ಎಲ್ಲರೂ ಹೇಳಿದ್ರು ಆಯುರ್ವೇದಿಕ್ ತೊಗೊಳ್ಳಿ, ಆಯುರ್ವೇದದಲ್ಲಿದೆ, ನಾಟಿ ಔಷಧಿ ತೊಗೊಳ್ಳಿ, ಅಲ್ಯಾರೋ ಗಿಡಮೂಲಿಕೆ ಕೊಡ್ತಾರೆ, ಇಲ್ಯಾರೋ ಪುಡಿ ಕೊಡ್ತಾರೆ. ಬಟ್ ನಾನೇನನ್ನು ನಂಬಲಿಲ್ಲ, ಯಾಕಂದರೆ ನನಗೆ ಸ್ಪ್ರೆಡ್ ಆಗಬಾರ್ದಾಗಿತ್ತು. ಇದು ಕ್ಯಾನ್ಸರ್ ಸೆಲ್ಸು ಬೇಗ ಸ್ಪ್ರೆಡ್ ಆಗುತ್ತೆ. ಅದು ಲೇಡೀಸಿಗೆ ಬರೋದು ಹೆಚ್ಚಿಗೆ ಒಂದು ಅಪಾಯಕಾರಿ ಅಂಥದ್ದಲ್ಲ. ಕೆಲವು ಜೆಂಟ್ಸ್ಗೆ ಬರುತ್ತೆ, ಲಂಗ್ಸಿಗೆ ಬಂದ್ಬಿಡುತ್ತೆ, ಲಂಗ್ಸ್ ತೆಗಿಯೋಕ್ಕಾಗತ್ತಾ? ಇಲ್ಲ. ಕೆಲವ್ರಿಗೆ ಇನ್ಯಾವುದೋ ಪಾರ್ಟಿಗೆ ಬರುತ್ತೆ, ಪ್ಯಾಂಕ್ರಿಯಾಸ್ಗೆ, ಅದು ತೆಗಿಯೋಕ್ಕಾಗತ್ತಾ? ಇಲ್ಲ. ಸೊ ಈ ಥರ ಎಲ್ಲ ಇದ್ದಾಗ ನಾವು ನಾಟಿ ಔಷಧಿ ಇರ್ಬೋದು, ಆಯುರ್ ಆಯುರ್ವೇದದ್ದು ವಿಚಾರಿಸ್ತಾ ಅಥೆಂಟಿಕ್ ಆಗಿಲ್ಲ ಅಂತ ಆಯುರ್ವೇದಿಕ್ ಡಾಕ್ಟ್ರೇ ಹೇಳಿಬಿಟ್ರು. ಬೇರೆ ಕಡೆ ಯಾರಾದರೂ ಕಂಡಿಡಿದು ಕೊಡ್ತಾ ಇದ್ರೆ ನನಗೆ ಗೊತ್ತಿಲ್ಲ, ನಾನು ಪರ್ಟಿಕ್ಯುಲರಾಗಿ ಯಾರ ಬಗ್ಗೆನೂ ಹೇಳ್ತಾ ಇಲ್ಲ. ಹಾಗೆ ನಾಟಿ ಔಷಧಿ ಬಗ್ಗೆ ಹೇಳಿದ್ರು, ಅದಕ್ಕೆ ಏನು ಅಥೆಂಟಿಸಿಟಿ ಇಲ್ಲ ಅಂದಮೇಲೆ ನಾವು ಯಾರ ಮಾತು ಯಾವ ನಂಬಿಕೆ ಮೇಲೆ ತೊಗೋಬೇಕು? ಅದನ್ನು ತಗೊಂಡು ಬಾಡಿಲೂ ಸ್ಪ್ರೆಡ್ ಆಗ್ಬಿಟ್ಟು ಇರೋ ಕ್ಯಾನ್ಸರು ಜಾಸ್ತಿ ಆಗ್ಬಿಟ್ಟು ಅದು ಆಯುರ್ವೇದಿಕ್ಕು ಏನು ಕೆಲಸ ಮಾಡಲಿಲ್ಲ ಅಂದರೆ ಆಮೇಲೆ ನಾವು ಯಾರನ್ನು ಕೇಳೋದು? ಹಾಗಾಗಿ ದಯವಿಟ್ಟು ನಾನು ಎಲ್ಲ ವೀಕ್ಷಕರಲ್ಲೂ ಹೇಳೋದು ಅಂದರೆ, ಕ್ಯಾನ್ಸರೆಲ್ಲ ಯಾವುದೇ ರೋಗ ಬಂದರೂ ನೀವು ದಯವಿಟ್ಟು ಒಂದು ಆಯ್ ಅಲೋಪತಿ ಡಾಕ್ಟರ್ ಹತ್ರನೇ ಹೋಗಿ ವಿಚಾರಿಸ್ಕೊಳ್ಳಿ. ಅದೇನು ಟ್ರೀಟ್ಮೆಂಟ್ ಇದೆ. ದೊಡ್ಡ ದೊಡ್ಡ ರೋಗಕ್ಕೆ ನಾನು ಹೇಳ್ತಿರೋದು, ಮಾಮೂಲಿ ಶೀತ ಕೆಮ್ಮು ಜ್ವರಕ್ಕಲ್ಲ. ಯಾಕಂದರೆ ಕರೋನಾ ಟೈಮ್ನಲ್ಲಿ ಆಯುರ್ವೇದಿಕ್ ತುಂಬ ಕೆಲಸ ಮಾಡಿದೆ ಗೊತ್ತು, ನಾ ನಮ್ಮ ಕಷಾಯಗಳಾಗಲಿ ಮನೆ ಮದ್ದುಗಳಾಗಲಿ. ಆದರೆ ದೊಡ್ಡ ದೊಡ್ಡ ರೋಗಗಳು ಆಗಿನ ಕಾಲದಲ್ಲಿ ಇತ್ತೋ ಇಲ್ವೋ, ಅದು ಆಗಿನ ಕಾಲದ ಜನಕ್ಕೆ ಬಂದಿತ್ತೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಮೆಡಿಸಿನ್ ಅಷ್ಟು ಎಫೆಕ್ಟಿವ್ ಆಗಿ ಇತ್ತೋ ಇಲ್ವೋ ನಮಗೂ ಗೊತ್ತಿಲ್ಲ. ಹಾಗಾಗಿ ಇದು ಈ ಒಂದು ವಿಷಯದಲ್ಲಿ ಚೆಲ್ಲಾಟ ಬೇಡ. ದಯವಿಟ್ಟು ನೀವು ಆಯುರ್ ಏನಿದೆ ಅಲೋಪತಿ ಮೆಡಿಸಿನ್ಸ್ನೇ ನೋಡಿ, through proper channel step by step protocol ಏನಿದೆ ಅದನ್ನು ಮಾಡ್ಕೊಳ್ತಾ ಹೋಗಿ. ಬೇಕಾದರೆ ಒಬ್ಬರಲ್ಲ ಹತ್ತು ಜನ ಡಾಕ್ಟರ್ ಹತ್ರ ನೀವು ಫೀಡ್ಬ್ಯಾಕ್ ತೊಗೊಳ್ಳಿ. ಇಂಥ ದೊಡ್ಡ ರೋಗ ಬಂದಾಗ ಯಾರು ಸುಮ್ಮ ಸುಮ್ಮನೆ ನಿಮಗೆ ರಾಂಗ್ ಗೈಡೆನ್ಸ್ ಮಾಡಲ್ಲ. ಇದು ನನ್ನ ಒಂದು ಒಪಿನಿಯನ್ನು.
ಸರಿಯಾಗಿ ಹೇಳಿದ್ರಿ. ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ವಿಡಿಯೋಗಳನ್ನ ನೋಡ್ತೀನಿ. ಜನ ಲೈನ್ ಹಚ್ಚಿ ನಿಂತ್ಕೊಂಡಿರ್ತಾರೆ, ಔಷಧಿಗಳನ್ನ ತಗೊಂಡು ಮನೆಗೆ ಹೋಗ್ತಾರೆ. ಅವರು ಲೈನ್ ಹಚ್ಚಿ ನಿಂತಿದ್ದು ಔಷಧಿ ತಗೊಂಡು ಮನೆಗೆ ಹೋಗಿದ್ ಮಾತ್ರ ನಮ್ಗೆ ಗೊತ್ತಾಗುತ್ತೆ. ಅದಾದ್ಮೇಲೆ ಅವ್ರು ಆರಾಮ ಆದ್ರ, ಗುಣ ಆದ್ರ, ಇದೇನೂ ನಮ್ಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಸರ್ಟಿಫೈ ಆಗಿರುವಂತಹ ಔಷಧಿಗಳು ತಗೊಳ್ಳೋದು ಒಳ್ಳೇದು. ಇಲ್ಲ ಅಂತಂದ್ರೆ ಇದೊಂದು ಮೂಢನಂಬಿಕೆ ಅಂತ ನನ್ನ ಅನಿಸಿಕೆ. ನಿಮಗೇನ್ ಅನ್ಸುತ್ತೆ?
ಮೂಢನಂಬಿಕೆ ಅಂತ ಹೇಳೋಕ್ಕಾಗಲ್ಲ ಸರ್. ನಾನು ಹೇಳ್ತೀನಿ, ಕೆಲವರು ತಲೆಮಾರುಗಳಿಂದ ಬಂದಿದೆ ನಮಗೆ ಔಷಧಿ ಅಂತಾರೆ, ಇದ್ರೂ ಇರ್ಬೋದು. ಆದರೆ ಅವ್ರ ಔಷಧಿ ಏನು ಫಾರ್ಮುಲಾ ಯಾಕೆ ಡಿಸ್ಕ್ಲೋಸ್ ಮಾಡಲ್ಲ? ಅದು ಬಿಸ್ನೆಸ್ ಸೀಕ್ರೆಟ್ ಇರ್ಬೋದು. ಬಟ್ ಈಗ ನೋಡಿ, ನನಗಿನ್ನೂ ನಲವತ್ತೈದು ತುಂಬಿ ನಲವತ್ತಾರು ನಡೀತಾ ಇತ್ತು, ಆವಾಗಲೇ ಇದು ಕನ್ಫರ್ಮ್ ಆಯಿತು. ನಲವತ್ತಾರು ಈಗ ತುಂಬಿದೆ.
ನಂದಿನ್ನು ಚಿಕ್ಕ ವಯಸ್ಸೇ, ನನ್ನ ಮಗ ಡಿಗ್ರಿ ಓದ್ತಾ ಇದ್ದಾನೆ, ಸೆಕೆಂಡ್ ಇಯರು. ಪರವಾಗಿಲ್ಲಪ್ಪ, ನಾವು ಎಕ್ಸ್ಪೆರಿಮೆಂಟಿಗೆ ಒಂದು ನಮ್ಮ ನಮ್ಮ ಬಾಡಿ ಮೇಲೆ ಮಾಡೋಕ್ಕೆ ಒಂದು ಆಪರ್ಚುನಿಟಿ ಕೊಡ್ತೀವಿ ಅಂದರೆ ಓಕೆ. ಬಟ್ ಚಿಕ್ಕ ಚಿಕ್ಕ ವಯಸ್ಸಲ್ಲಿರೋರು, ಮನೆ ಜವಾಬ್ದಾರಿಗಳಿರೋರು ಈ ಥರ ಎಲ್ಲ ಮಾಡಿಬಿಟ್ರೆ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದು ದೊಡ್ಡ ಲಾಸ್ ಅಲ್ವಾ ಸರ್? ಆವಾಗ ಯಾರನ್ನು ಕೇಳೋಕ್ಕಾಗುತ್ತೆ?
ಅದಕ್ಕೆ ನನಗೆ ಇವತ್ತಿಗೂ ಒಂದು ಅರ್ಥ ಆಗದ ಪ್ರಶ್ನೆ ಅಂತಂದ್ರೆ, ಇದು ಯಾವ ಕಾರಣಕ್ಕೆ ಬರುತ್ತೆ ಅಂತ.
ಇಲ್ಲ ಸರ್, ನನಗನ್ನಿಸ್ತು ನಾನು ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು ಅಂತ. ನನಗಿದ್ದಿದ್ದು ಅದೊಂದು. ಯಾಕೆಂದ್ರೆ ನಾನು ಮೊದಲೇ ಹೇಳಿದಾಗೆ ರೇಡಿಯೇಷನ್ ಎಕ್ಸ್ಪೋಜರ್ ಇಲ್ಲ ನನಗೆ, ಹಾರ್ಮೋನ್ ಇಂಜೆಕ್ಷನ್ಗಳು ನಾನು ಯಾವತ್ತೂ ತೊಗೊಂಡಿಲ್ಲ. ಮತ್ತೇನಕ್ಕೆ ಬಂತು, ನಾನು ಪ್ಲಾಸ್ಟಿಕ್ ಆದರೂ ಒಂದು ಬ್ರ್ಯಾಂಡೆಡ್ ಟಪ್ಪರ್ವೇರ್ ಬಯೋಡಿಗ್ರೇಡಬಲ್ಲೇ ಯೂಸ್ ಮಾಡ್ತಿದ್ದೀನಿ, ಯಾವುದು ಲೋಕಲ್ ಪ್ಲಾಸ್ಟಿಕ್ ಇಲ್ಲವೇ ಇಲ್ಲ ನಮ್ಮ ಮನೇಲಿ. ಆಮೇಲೆ ಅಲ್ಯೂಮಿನಿಯಂ ಸಹಿತ ಕಾರ್ಸಿನೋಜೆನಿಕ್, ಪ್ಲಾಸ್ಟಿಕ್ ಹೇಗೋ ಅಲ್ಯೂಮಿನಿಯಮ್ಮು ಕಾರ್ಸಿನೋಜೆನಿಕ್, ಕಾರ್ಸಿನೋಜೆನಿಕ್ ಅಂದರೆ ಕ್ಯಾನ್ಸರ್ ಕಾಸಿಂಗ್ ಅಂತ. ಆ ಅಲ್ಯೂಮಿನಿಯಮ್ನು ನಾನು ಯಾವುದೂ ಯೂಸ್ ಮಾಡಲ್ಲ. ಮತ್ತು ಇನ್ನು ಹೆಂಗಾಯಿತು ಅಂದರೆ, ಗೆಡ್ಡೆ ಮುಂಚೆ ಇತ್ತು, ಅದು ಕ್ಯಾನ್ಸರಾಗಿ ಯಾವಾಗ ಕನ್ವರ್ಟ್ ಆಯಿತು ಸುಮಾರು ಜನ ಹೇಳ್ತಾ ಇದ್ದಾರೆ. ಈಗ ಗೆಡ್ಡೆ ಇರೋದ್ರಲ್ಲಿ ಎಸ್ಪೆಷಲಿ ಯೂಟ್ರಸ್ಸಲ್ಲಿರೋ ಒಂದೊಂದು ಇನ್ಫೆಕ್ಷನ್ನು, ಒಂದೊಂದು ಫೈಬ್ರಾಯ್ಡು ಮುಂದೆ ಕ್ಯಾನ್ಸರ್ ಆಗುತ್ತೆ ಅಂತ. ಅದು ಡಾಕ್ಟ್ರ್ ಹೇಳ್ತಾ ಇರೋ ಟೆಕ್ನಿಕ್ಕು ಆಪ್ರೇಷನ್ ಮಾಡಿ ದುಡ್ಡು ಕೀಳೋಕ್ಕೆ ಅಥವಾ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಆದರೆ ನನಗಂತೂ ನನಗಿದ್ದಿದ್ದು ಗೆಡ್ಡೆ ಆಮೇಲೆ ಕ್ಯಾನ್ಸರ್ ಅಂತ ಕನ್ಫರ್ಮ್ ಆಗಿದ್ದು ನಿಜ. ಆಮೇಲೆ ಇನ್ನೊಂದು, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು ಅನ್ನೋದೇ ನನ್ನ ನೋಡಿ. ಈಗ ನೀವು ಅಷ್ಟು ದೂರದಿಂದ ಇಂಟರ್ವ್ಯೂ ತೊಗೊಳಕ್ಕೆ ಒನ್ ಅವರ್ ಬಂದಿದ್ದೀರಾ, ಅಷ್ಟರಲ್ಲಿ ಎಷ್ಟು ಪೊಲ್ಯೂಷನ್, ಅಲ್ಲೇನಾದರೂ ಫ್ರೆಶ್ ಆಕ್ಸಿಜನ್ ಇತ್ತ ಸರ್ ನಿಮಗೆ? ಆಕ್ಸಿಜನ್ ಏನು ಜೀವ ಒಂದು ಜೀವವಾಯು ಅದು, ಅದೇ ಇಲ್ಲ ಅಂದರೆ ಅದು ಹೇಗೆ ನಮಗೆ ಹಾರ್ಮೋನ್ ಸೆಕ್ರೆಷನ್ ಎಲ್ಲ ಚೇಂಜಸ್ ಆಗುತ್ತೆ. ಅವೆಲ್ಲದ್ರ ಜೊತೆ ಫುಡ್ಡು ಈ ಥರ ಎಲ್ಲ ಸಿಗಾಕೊಂಬಿಡ್ತು ಅಂತಂದರೆ ಕಡೆಯಲ್ಲಿ ಏನೇನು ಆಗಬಾರ್ದು ಅವೇ ಆಗೋದು. ಸ್ವಲ್ಪ ನಮ್ಮ ಜನ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು. ಕರೋನಾ ಟೈಮ್ನಲ್ಲಿ ಹೇಗಿತ್ತು ನೋಡಿ, ಎಲ್ಲರೂ ಮನೇಲಿ ಊಟ ಮಾಡೋರು, ಎಲ್ಲೋ ಆಚೆ ಜನ ಹೋಗ್ತಿರ್ಲಿಲ್ಲ, ಮನೆಯಿಂದನೇ ಕೆಲಸ.
ನಿಮ್ಮ ಪ್ರಕಾರ ಎಂಥ ಫುಡ್ ತಗೋಬೇಕು?
ಆರ್ಗ್ಯಾನಿಕ್ ಫುಡ್ಡೇ ಸರ್ ಬೆಸ್ಟ್. ನಮ್ಮ ಈಗ ಎಲ್ಲರೂ ಹೇಳ್ತಾರೆ ನಮ್ಮ ಅಜ್ಜಿ ತಾತ ಹಾಗಿದ್ರು ಹೀಗಿದ್ರು, ಇವಾಗ ಯಾಕಿಲ್ಲ? ಅವ್ರು ಅವಾಗ ಅಷ್ಟೇ ಕೆಲಸ ಮಾಡೋರು, ಆ ಫುಡ್ಡು ಹಾಗೆ ಇತ್ತು, ಏನು ಕಲಬೆರಕೆಗಳು ಇರ್ತಿರ್ಲಿಲ್ಲ, ಪೊಲ್ಯೂಷನ್ ಎನ್ವಿರಾನ್ಮೆಂಟ್ ಚೆನ್ನಾಗಿತ್ತು ಸರ್. ನಾವು ಬರೀ ಫುಡ್ ಚೆನ್ನಾಗಿರೋದು ತೊಗೊಂಬಿಟ್ಟು ನಮಗೆ ಆ ರೋಗ ಬಂತು ಈ ರೋಗ ಬಂತು ಅಂದರೆ ಆಚೆ ಕಡೆ ವಾತಾವರಣ ಹೇಗಿದೆ ಅದನ್ನು ನೀವು ಕಂಟ್ರೋಲ್ ಮಾಡ್ತಾ ಇದ್ದೀರಾ, ಅದನ್ನು ನೀವು ಚೇಂಜ್ ಮಾಡ್ತಾ ಇದ್ದೀರಾ? ಇಲ್ಲ. ಸೊ ಇಲ್ಲಿ ನಾನು ಹೇಳೋದೇನೆಂದರೆ, ಪ್ರತಿಯೊಬ್ಬ ಮನುಷ್ಯನು ನಮ್ಮ ಒಂದು ಏನು ಎಲ್ಲಿದ್ದೀವಿ ಎನ್ವಿರಾನ್ಮೆಂಟ್ ವಾತಾವರಣ ಅದನ್ನು ನಾವು ರೈಟ್ ವೇನಲ್ಲಿ ಯುಟಿಲೈಸ್ ಮಾಡಿಕೊಂಡು ಪೊಲ್ಯೂಷನ್ ಆಗ್ದಲೇ ಇರೋಂಗೆ ನೋಡಿಕೊಂಡ್ರೆ, ಪ್ರತಿಯೊಬ್ಬ ಸಿಟಿಸನ್ ಪ್ರತಿಯೊಬ್ಬ ಪ್ರಜೆಯು ಎಚ್ಚೆತ್ಕೊಂಡ್ರೆ ಖಂಡಿತ ಮುಂದೆ ಇನ್ನೊಂದು ಐವತ್ತರವತ್ತು ವರ್ಷ ಆದಮೇಲೆ ಒಳ್ಳೆ ಎನ್ವಿರಾನ್ಮೆಂಟ್ ಇರ್ಬೋದು, ಒಳ್ಳೆ ಗಾಳಿ ಸಿಗ್ಬೋದು, ಒಳ್ಳೆ ಬೆಳಕು ಸಿಗ್ಬೋದು, ಒಳ್ಳೆ ನೀರು ಸಿಗ್ಬೋದು. ಅಷ್ಟೇ ನಾನು ಹೇಳೋಕ್ಕೆ ಸಾಧ್ಯ.